ಚಂದನ್ ಶೆಟ್ಟಿ ಅವರ ಒಂದು ಜೀವನದಲ್ಲಿ ಒಂದು ದೊಡ್ಡ ಕಹಿ ಘಟನೆ ಆಗಿರ್ಬೋದು, ಒಂದು ಕೆಟ್ಟ ಗಳಿಗೆ ಮುಗಿದೋಗಿದೆ. ಅದನ್ನ ಓವರ್ಕಮ್ ಮಾಡುವುದಿದೆಯಲ್ಲ, ಅದು ತುಂಬಾನೇ ಟಫ್. ಅದನ್ನ ತುಂಬಾ ಚೆನ್ನಾಗಿ ಚಂದನ್ ಶೆಟ್ಟಿ ಅವರು ನಿಭಾಯಿಸಿದ್ರೆ ಅವರಿಗೆ ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಸೊ ಲಾಯರ್ ಅವರು ಹೇಳಿದ ಹಾಗೆ ಇದೊಂದು ಆನರಬಲ್ ಎಕ್ಸಿಟ್, ಒಂದು ರೆಸ್ಪೆಕ್ಟ್ಫುಲ್ ಎಕ್ಸಿಟ್ ಅಂತ ಕೂಡ ಹೇಳಲಾಗುತ್ತೆ. ಯಾಕೆಂದ್ರೆ ಸಾಕಷ್ಟು ಗಲಾಟೆಗಳು, ವಾದ ವಿವಾದ ಎಲ್ಲವನ್ನೂ ಕೂಡ ನಾವು ನೋಡೇ ಇರ್ತೀವಿ ಈ ಒಂದು ಸಮಾಜದಲ್ಲಿ. ಆದ್ರೆ ತುಂಬಾನೇ ಕ್ಲಿಯರ್ ಕಟ್ ಆಗಿ ಕೂತು ಡಿಸಿಷನ್ ಅನ್ನ ತಗೊಂಡು ಮೆಚ್ಯೂರ್ ಆಗಿ ಒಂದು ಕಂಪ್ಲೀಟ್ ಆಗಿ ಇಬ್ರು ಕೂಡ ಒಂದು ವಿಚ್ಛೇದನವನ್ನ ಕೊಟ್ಟು ತಮ್ಮ ತಮ್ಮ ಒಂದು ಜೀವನವನ್ನ ಸಾಗಿಸಲು ಮುಂದಾಗ್ತಾರೆ. ಅದೇ ರೀತಿ ಇದೀಗ ಚಂದನ್ ಶೆಟ್ಟಿ ಅವರಿಗೆ ಒಂದು ಮಹಾಲಕ್ಷ್ಮಿನೇ ಮನೆಗೆ ಬಂದಂತಾಗಿದೆ. ಯಾಕೆಂದ್ರೆ ಚಂದನ್ ಶೆಟ್ಟಿ ಅವರಿಗೆ ಸಾಕಷ್ಟು ರೀತಿಯಲ್ಲಿ ಆಫರ್ಸ್ಗಳು, ಈಗಾಗಲೇ ಚಂದನ್ ಶೆಟ್ಟಿ ಅವರ ಒಂದು ಕೈಯಲ್ಲಿ ಸಾಕಷ್ಟು ಸಿನಿಮಾಗಳಿದೆ. ಏನಿಲ್ಲ ಅಂದ್ರೂ 4 ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ ಚಂದನ್ ಶೆಟ್ಟಿ. ಜೊತೆಗೆ ಬೇರೆ ಬೇರೆ ಸಾಂಗ್ ಆಫರ್ಸ್ಗಳು ಬರ್ತಿದೆ, ಮ್ಯೂಸಿಕ್ ಆಫರ್ಸ್ಗಳು, ಅಂದ್ರೆ ಮ್ಯೂಸಿಕ್ ಡೈರೆಕ್ಟರ್ ಆಗಿಯೂ ಕೂಡ ಕೆಲಸ ಮಾಡೋಕೆ, ಜೊತೆಗೆ ಸಾಂಗ್ಸ್ ಗಳಿಗೂ ಕೂಡ ಒಂದು ರೀತಿಯಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಚಂದನ್ ಅವರಿಗೆ. ಒಳ್ಳೊಳ್ಳೆ ಸಾಂಗ್ಸ್ ಗಳನ್ನ ಈಗಾಗಲೇ ನೀಡಿದ್ದಾರೆ, ಜೊತೆಗೆ ಮುಂದೆನೂ ಕೂಡ ನೀಡ್ತಾರೆ. ಒಳ್ಳೊಳ್ಳೆ ಸಿನಿಮಾಗಳಿಗೆ ಮ್ಯೂಸಿಕ್ ಅನ್ನು ಸಹ ಮಾಡಿದ್ದಾರೆ. ಈಗ ಚಂದನ್ ಶೆಟ್ಟಿ ಪ್ರಮುಖವಾಗಿ ಫೋಕಸ್ ಮಾಡ್ತಿರುವುದು ಹೀರೋ ಆಗಿ. ಯಾಕೆಂದ್ರೆ ಚಂದನ್ ಶೆಟ್ಟಿಗೆ ಒಳ್ಳೆ ಸಿನಿಮಾ ನಟನೆ ಆಗುವಂತ ಒಂದು ಅದ್ಭುತವಾದಂತ ಆಫರ್ಗಳು ಕೂಡ ಸಿಗ್ತದೆ. ಸೊ ಹೀಗಾಗಿ ಚಂದನ್ ಅವರು ಎಲ್ಲಾ ರೀತಿಯಲ್ಲೂ ಕೂಡ ಮಿಂಚಕ್ಕೆ ತಯಾರಾಗಿದ್ದಾರೆ. ಎಲ್ಲರ ಕಾಲು ಎಳೆಯುತ್ತೆ ಕಾಲ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸೂತ್ರಧಾರ, ಸೊ ಹೀಗೆ ಒಂದ ಎರಡ ಒಳ್ಳೊಳ್ಳೆ ಸಿನಿಮಾಗಳೇ ಚಂದನ್ ಶೆಟ್ಟಿ ಅವರಿಗೆ ಸಿಗುತ್ತದೆ. ಸೊ ಹೀಗಾಗಿ ಚಂದನ್ ಶೆಟ್ಟಿ ತುಂಬಾನೇ ಎಕ್ಸೈಟೆಡ್ ಇಂದ ಸಿನಿಮಾಗಳಲ್ಲಿ ನಟಿಸೋಕೆ ರೆಡಿ ಆಗಿದೆ. ಜೊತೆಗೆ ಜಾಹೀರಾತುಗಳಲ್ಲೂ ಸಹ ಕಾಣಿಸ್ಕೊತಾ ಇದ್ದಾರೆ. ಎಲ್ಲಾ ರೀತಿಯ ಒಂದು ಕ್ಷೇತ್ರದಲ್ಲಿಯೂ ಸಹ ಚಂದನ್ ಶೆಟ್ಟಿಗೆ ಕೆಲಸ ಮಾಡಬೇಕು ಅಂತ ಆಸೆ ಇತ್ತು. ಜೊತೆಗೆ ಪ್ರಮುಖವಾಗಿ ಅವ್ರಿಗೂ ಕೂಡ ಒಂದು ನಾನು ಹೀರೋ ಆಗಿ ಕಾಣಿಸ್ಕೋಬೇಕು ಅಂತ ಏನು ಅಷ್ಟೊಂದು ಮುಂಚೆಯಿಂದ ಏನು ಅವ್ರಿಗೆ ಆಸೆ ಇರಲಿಲ್ಲ. ಯಾಕೆಂದ್ರೆ ಅವರ ಒಂದು ಮೆಂಟಾಲಿಟಿ, ಮೈಂಡ್ ಸೆಟ್ ಏನಾಗಿತ್ತು ಅಂದ್ರೆ, ನಾನ್ ನಟಿಸಿದ್ರೆ ಯಾರಪ್ಪ ನೋಡ್ತಾರೆ ಹಾಗೆ ರೀತಿ ಇತ್ತು. ಸೊ ಹೀಗಾಗಿ ಆದ್ರೆ ಇವರು ಒಂದು ಬೆಳೆಯುವುದನ್ನ ನೋಡಿದ್ರೆ ಜನರಿಗೆ ಯಾಕೆ ಇವರು ನಟ ಆಗ್ಬಾರ್ದು ಅಂತ ಕೂಡ ಬಂತು. ಅದೇ ರೀತಿ ಚಂದನ್ ಶೆಟ್ಟಿ ಅವರು ಮನ್ಸ್ ಮಾಡಿದ್ರು, ಹೀರೋ ಆದ್ರು. ಬಿಗ್ ಬಾಸ್ ಬಳಿಕವೇ ಇವೆಲ್ಲವೂ ಕೂಡ ಸಾಧ್ಯವಾಗಿದ್ದು ಅಂತ ಹೇಳ್ಬೋದು. ಒಂದು ದೊಡ್ಡ ಬೆಳವಣಿಗೆ, ಒಂದು ದೊಡ್ಡ ಮೇಜರ್ ಟ್ವಿಸ್ಟ್ ಚಂದನ್ ಶೆಟ್ಟಿ ಅವರ ಲೈಫ್ ನಲ್ಲಿ ಸಿಕ್ಕಿದೆ ಒಂದು ಬಿಗ್ ಬಾಸ್. ಸೊ ಅದಾದ ಬಳಿಕ ಒಂದೊಂದೇ ಆಫರ್ಸ್ ಗಳಾಗಿರ್ಬೋದು, ಸಾಂಗ್ಸ್ ಗಳನ್ನ ಮಾಡ್ತಾ ಬಂದ್ರು. ಒಳ್ಳೊಳ್ಳೆ ಸಾಂಗ್ಸ್ ಗಳು, ಆಲ್ಬಮ್ ಸಾಂಗ್ ಇದೆಯಲ್ಲ, ಒಳ್ಳೊಳ್ಳೆ ಆಲ್ಬಮ್ ಸಾಂಗ್ ಅನ್ನ ಮಾಡ್ತಾ ಬರ್ತಾರೆ, ಅದು ಕೂಡ ವೈರಲ್ ಹಿಟ್ ಆಗುತ್ತೆ. ಸೂತ್ರಧಾರಿಯಲ್ಲಿಯೂ ಕೂಡ ಒಂದು ಒಳ್ಳೊಳ್ಳೆ ಸಿನಿಮಾಗಳನ್ನ ಜೊತೆಗೆ ಸಾಂಗ್ಸ್ ಗಳನ್ನು ಸಹ ಮಾಡ್ತಿರಲ್ಲ, ಅದು ಕೂಡ ತುಂಬಾನೇ ಹಿಟ್ ಆಗಿದೆ. ಇದೀಗ ಚಂದನ್ ಶೆಟ್ಟಿ ಅವರು ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಒಂದು ಲೈಫ್ ನಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತಾರಲ್ಲ, ಅದು ಇದೇ ಇರ್ಬೋದೇನೋ. ಚಂದನ್ ಶೆಟ್ಟಿ ಅವರು ನಟ ಆಗಿ ಅಂದ್ರೆ ಹೀರೋ ಆಗಿ ಕಾಣಿಸ್ಕೊಂತಿರುವಂತಹ ಸಿನಿಮಾ ಈಗ ರಿಲೀಸ್ಗೆ ರೆಡಿ ಆಗಿರುವಂತದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ. ಅದು ಮುಂದಿನ ತಿಂಗಳು ರಿಲೀಸ್ ಆಗುತ್ತೆ. ಅದಾದ ಬಳಿಕ ಇನ್ನೊಂದು ಸಿನಿಮಾ ಸೂತ್ರಧಾರಿ ಅಂತ, ಅದು ಕೂಡ ಅಷ್ಟೇನೆ. ನಂತರ ಬೇರೆ ಬೇರೆ ಸಿನಿಮಾಗಳು ಕೂಡ ಬರುತ್ತೆ. ಜೊತೆಗೆ ಈಗ ಒಂದು ಕ್ಯಾಂಡಿ ಕ್ರಶ್ ಅಂತ ಸಿನಿಮಾ, ಅದು ಕೂಡ ರಿಲೀಸ್ಗೆ ರೆಡಿ ಆಗ್ತಾ ಇದೆ. ಆ ಒಂದು ಸಿನಿಮಾವು ಕೂಡ ಬರುತ್ತೆ.
ಶೂಟಿಂಗ್ ಅನ್ನ ಸಹ ಮಾಡ್ತಾ ಇದ್ದಾರೆ. ಸೊ ನೋಡ್ಬೇಕಿದೆ, ಬಹು ನಿರೀಕ್ಷೆಯ ಸಿನಿಮಾ ಎಲ್ಲವೂ ಕೂಡ ತುಂಬಾನೇ ಎಲ್ಲರೂ ಕೂಡ ನೋಡ್ಬೇಕು ಅಂತಾನೆ ವೆಯ್ಟ್ ಮಾಡ್ತಾ ಇರೋದು ಚಂದನ್ ಶೆಟ್ಟಿ ಅವರನ್ನ ಸ್ಕ್ರೀನ್ ಮೇಲೆ. ಚಂದನ್ ಶೆಟ್ಟಿ ಕುಟುಂಬದಲ್ಲಿಯೂ ಕೂಡ ಬಹಳಷ್ಟು ನೋವಿದೆ. ಸಾಕಷ್ಟು ರೀತಿಯಲ್ಲಿ ಚಂದನ್ ಶೆಟ್ಟಿ ಅವರನ್ನ ಬಹಳಷ್ಟು ಜನ ಕೂಡ ಕೇಳುವುದು ಏನಕ್ಕೆ ವಿಚ್ಛೇದನ ಕೊಟ್ಟೆ, ಹಾಗೆ ತುಂಬಾ ಜನ ಪ್ರಶ್ನೆ ಮಾಡ್ತಿರ್ತಲ್ಲ. ಅದಕ್ಕೋಸ್ಕರ ಎಲ್ರಿಗೂ ಒಂದೊಂದೇ ಹೇಳುವ ಬದಲು ಎಲ್ರ ಮುಂದೆನೆ ಕುತ್ಕೊಂಡು ಮಾತಾಡ್ಬಿಡೋಣ ಅಂತ ಪ್ರೆಸ್ ಮೀಟ್ ಅನ್ನು ಸಹ ಮಾಡಿ ಕ್ಲಾರಿಟಿಯನ್ನ ಸಹ ಕೊಟ್ಬಿಡ್ತಾರೆ. ನಾವಿಬ್ರು ಕೂಡ ಇಷ್ಟಪಟ್ಟೆ ವಿಚ್ಛೇದನವನ್ನ ಕೊಡ್ತಾರೆ, ಅದು ನಮಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಸ್ವಲ್ಪ ಇರಕ್ಕಾಗ್ತಿಲ್ಲ, ಈ ರೀತಿ ಒಂದು ಕಂಪ್ಯಾರಿಟಬಲ್ ಇಲ್ಲ ಅಂತ ಕೂಡ ಹೇಳಿ ಒಂದು ವಿಚ್ಛೇದನವನ್ನ ಸಹ ಕೊಡ್ತಾರೆ. ಎಲ್ರಿಗೂ ಕೂಡ ಒಂದೇ ಸತಿ ಕ್ಲಾರಿಟಿ ಕೊಟ್ಬಿಡ್ತಾರೆ. ಅಲ್ಲಿಗೆ ಎಲ್ರಿಗೂ ಕೂಡ ಕ್ಲಿಯರ್ ಔಟ್ ಆಗುತ್ತೆ ಚಂದನ್ ಶೆಟ್ಟಿ ಅವರು ಯಾಕೆ ವಿಚ್ಛೇದನ ಕೊಟ್ರು ಅಂತ. ಚಂದನ್ ಶೆಟ್ಟಿ ಈಗ ಕಂಪ್ಲೀಟ್ ಆಗಿ ಸಿನಿಮಾಗಳಲ್ಲಿ ಬಿಸಿ, ಜಾಹೀರಾತುಗಳಲ್ಲಿ ಬಿಸಿ, ಅವ್ರದ್ದು ಬಹಳಷ್ಟು ರೀತಿಯಲ್ಲಿ ಪ್ರಾಜೆಕ್ಟ್ಸ್ ಗಳಾಗಿರ್ಬೋದು, ಕಮಿಟ್ಮೆಂಟ್ ಗಳೆಲ್ಲವೂ ಕೂಡ ಇರುತ್ತೆ. ಅದೇ ರೀತಿ ಕ್ಯಾಂಡಿ ಕ್ರಶ್ ಅಂತ ಒಂದು ಕಮಿಟ್ಮೆಂಟ್ ಅನ್ನ ಮಾಡ್ಕೊಂಡಿರೋದು, ಅದ್ರಲ್ಲಿ ನಿವೇದಿತಾ ಅವರ ಜೊತೆನೆ ಹೀರೋಯಿನ್ ಆಗಿ ಕಾಣಿಸ್ಕೊತಿರೋದು. ಈ ಕಡೆ ಚಂದನ್ ಶೆಟ್ಟಿ ಅವರು ಹೀರೋ ಆದ್ರೆ ನಿವೇದಿತಾ ಅವರೇ ಹೀರೋಯಿನ್ ಆಗಿರ್ತಾರೆ. ಸ್ವಲ್ಪ ಕಷ್ಟದ ಕೆಲಸ ಇದೆ, ಯಾಕೆಂದ್ರೆ ವಿಚ್ಛೇದನದ ಬಳಿಕ ಒಟ್ಟಿಗೆ ಸೇರ್ಬೇಕು, ಆಕ್ಟ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಮುಜುಗರ ಆಗುತ್ತೆ. ಅಂತದ್ರಲ್ಲೂ ಕೂಡ ಒಂದು ಕಮಿಟ್ಮೆಂಟ್ಸ್ ಅಂತ ಬಂದ್ಮೇಲೆ, ಕೆಲಸ ಅಂತ ಬಂದ್ಮೇಲೆ ಅದೆಲ್ಲ ಕೂಡ ನೋಡಂಗಿಲ್ಲ, ಅದನ್ನ ಮುಗಿಸ್ಕೊಡ್ಲೇಬೇಕು. ಅದೇ ರೀತಿ ನಾನು ಅದನ್ನ ಮುಗಿಸ್ಕೊಡ್ತೀನಿ ಅನ್ನುವಂತ ಮಾತನ್ನ ತಿಳಿಸಿದ್ರ ಜೊತೆಗೆ ಪ್ರಮೋಷನ್ ಗಳಲ್ಲಾಗಿರ್ಬೋದು ಎಲ್ಲದರಲ್ಲೂ ಕೂಡ ಭಾಗಿಯಾಗ್ತೀನಿ ಅಂತ ಚಂದನ್ ಶೆಟ್ಟಿ ಅವರು ಭರವಸೆ ಕೊಟ್ಟಿದ್ದಾರೆ. ಆ ಕಡೆ ನಿವೇದಿತಾ ಅವರು ಕೂಡ ಅಷ್ಟೇನೆ. ಸೊ ಇದ್ರಲ್ಲಿ ಹೀರೋ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದಾರೆ ಕ್ಯಾಂಡಿ ಕ್ರಶ್ ಅಂತ. ಈ ಒಂದು ಸಿನಿಮಾ ಏನಾದ್ರು ಬಂದ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಒಂದು ದೊಡ್ಡ ನೇಮ್ ಸಿಕ್ಕಿರೋದು ಚಂದನ್ ಮತ್ತೆ ನಿವೇದಿತೆಗೆ. ಒಂದು ಕಪಲ್ಸ್ ಆಗಿ ಒಂದು ಗಂಡ ಹೆಂಡತಿ ಆದಂತವ್ರು ಹೀರೋ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದು, ಒಂದು ಸ್ಪೆಷಲ್ ಆಗಿ ಕಾಣಿಸ್ಕೊಳ್ಳೋದು, ಒಂದು ಸ್ಪೆಷಲ್ ಮೂಮೆಂಟ್ ಆಗಿ ಒಂದು ಸಿನಿಮಾ ಕೂಡ ಬರೋದು. ಅಷ್ಟೊತ್ತಿಗಾಗ್ಲೇ ಒಂದು ವಿಚ್ಛೇದನ ಪಡ್ಕೊಂಡ್ಬಿಟ್ಟಿದ್ದಾರೆ. ಒಂದು ಬೇಸರದ ಸಂಗತಿ ಜನರಿಗೆ, ಅಂದ್ರೆ ಫ್ಯಾನ್ಸ್ ಗಳಿಗೆ ತುಂಬಾನೇ ಬೇಸರ ಆಗಿರುತ್ತೆ. ಯಾಕೆಂದ್ರೆ ಆ Family ಅವರು, ಅಂದ್ರೆ ಚಂದನ್ ಶೆಟ್ಟಿ Family ಅವರು ಎಷ್ಟು ನೋವನ್ನ ಅನುಭವಿಸಿದ್ದಾರೆ, ಎಷ್ಟು ಬೇಸರವನ್ನ ಪಡ್ಕೊಂಡಿದ್ದಾರೆ ಈ ಒಂದು ಘಟನೆಯಿಂದಾಗಿ. ಅದೇ ರೀತಿ ಫ್ಯಾನ್ಸ್ ಗಳಿಗೂ ಕೂಡ. ಯಾಕಂದ್ರೆ ಚಂದನ್ ಶೆಟ್ಟಿ ಅವರಿಗೆ ಕಡಿಮೆ ಫ್ಯಾನ್ಸ್ ಏನಿರ್ಲಿಲ್ಲ, ಸಿಕ್ಕಾಪಟ್ಟೆ ಫ್ಯಾನ್ಸ್ ಗಳು ವರ್ಲ್ಡ್ ವೈಡ್. ಕೇವಲ ನಮ್ಮ ಒಂದು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಬೇರೆ ದೇಶದಲ್ಲಿಯೂ ಕೂಡ ಅವರದೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಜೊತೆಗೆ ಕಾನ್ಸರ್ಟ್ಸ್ ಗಳನ್ನ ಮಾಡ್ತಿರ್ತಾರೆ. ಆ ಒಂದು ಟೈಮಲ್ಲಿ ಚಂದನ್ ಶೆಟ್ಟಿ ಅವರನ್ನೇ ಕರ್ಸ್ಕೊತಾರೆ, ತುಂಬಾನೇ ದುಡ್ಡನ್ನ ಖರ್ಚು ಮಾಡಿ ಅಲ್ಲಿ ಹೋಗಿ ಮ್ಯೂಸಿಕ್ ಕಾನ್ಸರ್ಟ್ಸ್ ಅನ್ನ ಮಾಡ್ತಾರೆ ಚಂದನ್ ಶೆಟ್ಟಿ. ಎಲ್ಲ ಫ್ಯಾನ್ಸ್ ಗಳ ಜೊತೆ ಸೇರ್ತಾರೆ. ಸೊ ಅಷ್ಟರ ಮಟ್ಟಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಸಾಮಾನ್ಯವಾದಂತದ್ದಲ್ಲ. ಸೊ ಹೀಗಾಗಿ ಎಲ್ಲಾ ಫ್ಯಾನ್ಸ್ ಗಳಿಗೂ ಕೂಡ ತುಂಬಾನೇ ಬೇಸರ ಆಗಿರುತ್ತೆ ಚಂದನ್ ಶೆಟ್ಟಿ ಅವರು ವಿಚ್ಛೇದನ ಕೊಟ್ಟಿದ್ದು. ಆದ್ರೆ at the end of the day ಅವರ ಒಂದು ವೈಯಕ್ತಿಕ ವಿಚಾರ ಅಂತ ಬಂದ್ರೆ ಅದು ಅವರೇ ಡಿಸೈಡ್ ಮಾಡ್ಬೇಕಾಗುತ್ತೆ. ಸೊ ಹೀಗಾಗಿ ಅದು ಅವ್ರಿಗೆ ಬಿಟ್ಟಿದ್ದು. ಚಂದನ್ ಶೆಟ್ಟಿ ಅವರು ಇದೇ ರೀತಿ ಮುಂದುವರಿಲಿ, ಒಳ್ಳೊಳ್ಳೆ ಸಿನಿಮಾಗಳು, ಒಳ್ಳೊಳ್ಳೆ ಆಲ್ಬಮ್ ಸಾಂಗ್ಗಳು. ಯಾಕಂದ್ರೆ ಈಗ ಮೈನ್ ಆಲ್ಬಮ್ ಸಾಂಗ್ ನಮ್ಮ ಒಂದು ಯೂತ್ಸ್ ಗೆ ಆಲ್ಬಮ್ ಸಾಂಗ್ ಈಗಲೂ ಕೂಡ ಕೇಳ್ತಾರೆ, ಆಲ್ಬಮ್ ಸಾಂಗ್ ಅನ್ನ ಮಾಡಿ ಅಂತ. ತುಂಬಾ ದಿವಸಗಳಾಗೋಯ್ತು, ತಿಂಗಳಾಗೋಯ್ತು ಚಂದನ್ ಶೆಟ್ಟಿ ಅವರು ಆಲ್ಬಮ್ ಸಾಂಗ್ ಅನ್ನ ಮಾಡಿ. ಹೀಗಾಗಿ ಆಲ್ಬಮ್ ಸಾಂಗ್ ಅನ್ನ ಅತಿ ಶೀಘ್ರದಲ್ಲಿ ತಂದ್ರೆ ಸ್ವಲ್ಪ ಜನರಿಗೂ ಕೂಡ ಒಂದು ಖುಷಿ ಪಡಿಸಿದಂತಾಗುತ್ತೆ. ನೋಡೋಣ ಯಾವಾಗ ತರ್ತಾರೆ, ಅದ್ರ ಬಗ್ಗೆ ಪ್ಲಾನಿಂಗ್ ಅಂದ್ರೆ ಅದು ಬರೆಯುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ಕೋಬೇಕಾಗುತ್ತಲ್ಲ. ಚಂದನ್ ಶೆಟ್ಟಿ ಅವರು ಈಗಾಗಲೇ ಸಿನಿಮಾಗಳಲ್ಲಿ ಬ್ಯುಸಿ ಆಗಿರುವಂತ ಕಾರಣ ಅದ್ರ ಮೇಲೆ ಬೇರೆ ಕಡೆ ಒಂದು ಕಾನ್ಸಂಟ್ರೇಟ್ ಮಾಡಕ್ಕೆ ಸ್ವಲ್ಪ ಅವರಿಗೆ ಕಷ್ಟ ಆಗುತ್ತೆ. ಕಮಿಟ್ಮೆಂಟ್ಸ್ ಗಳು, ಸಿನಿಮಾಗಳು ಒಂದು 3 ಸಿನಿಮಾ ಒಟ್ಟಿಗೆ ಇದೆಯಲ್ಲ, ಸೊ ಹೀಗಾಗಿ ಅದನ್ನ ಮುಗಿಸ್ಕೊಡ್ಬೇಕು. ಜೊತೆಗೆ ಪ್ರಮೋಷನ್ ಗಳಲ್ಲಿ ಭಾಗಿಯಾಗಬೇಕು. ಯಾಕಂದ್ರೆ ಮುಂದಿನ ತಿಂಗಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾ ಬರ್ತಿದ್ಯಾ, ಅದಕ್ಕೆ ಈಗಾಗಲೇ ಪ್ರಮೋಷನ್ ಕೂಡ ಸ್ಟಾರ್ಟ್ ಮಾಡ್ತಿದ್ದಾರೆ.
ನಾಳೆ ಅಥವಾ ನಾಳಿದ್ದು ಒಂದು ಇದಕ್ಕೆ ಒಂದು ಸಾಂಗ್ ಕೂಡ ರಿಲೀಸ್ ಮಾಡ್ತಿದ್ದಾರೆ. ಸೊ ಹೀಗಾಗಿ ಅದರ ಒಂದು ಪ್ರೆಸ್ ಮೀಟ್ ಆಗಿರ್ಬೋದು, ಮತ್ತೊಂದು ಎಲ್ಲವೂ ಕೂಡ ಭಾಗಿಯಾಗ್ತಾ ಇರ್ಬೇಕಾಗತ್ತೆ. ಸೊ ಅದ್ರಲ್ಲೂ ಕೂಡ ಓಡಾಡ್ತಾರೆ. ಸೊ ಇದರ ನಡುವೆ ಅವರ ಒಂದು ಓನ್ ಆಲ್ಬಮ್ ಸಾಂಗ್ ಮಾಡುವುದು ಸ್ವಲ್ಪ ಕಷ್ಟ, ಯಾಕಂದ್ರೆ ಇಲ್ಲಿ ಬಿಸಿ ಇರ್ತಾರಲ್ಲ ಅದಕ್ಕೋಸ್ಕರ. ಆದ್ರೆ ಮಾಡಿದ್ರೆ ತುಂಬಾನೇ ಒಳ್ಳೇದು, ಜನರಿಗೆ ತುಂಬಾನೇ ಇಂಪ್ರೆಸ್ ಆಗೋದು ಗ್ಯಾರಂಟಿ, ಇಷ್ಟ ಪಡೋದು ಗ್ಯಾರಂಟಿ. ಈಗಾಗಲೇ ವೆಯ್ಟ್ ಕೂಡ ಮಾಡ್ತಿದ್ದಾರೆ. ಸೊ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು, ನಂತರ ಸೂತ್ರಧಾರಿ ಅಂತ ಅದು ಕೂಡ ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಸಿನಿಮಾ. ಇದರಲ್ಲಿ ಚಂದನ್ ಶೆಟ್ಟಿ ಅವರು ಸೂಪರ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಆಮೇಲೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದೆಯಲ್ಲ, ಇದೊಂದು ಸ್ಪೆಷಲ್. ಯಾಕಂದ್ರೆ ಒಂದು ಕಾಲೇಜ್ ಡೇಸ್ ನಾವು ಕಿರಿಕ್ ಪಾರ್ಟಿ ಆಗಿರ್ಬೋದು, ಇವೆಲ್ಲ ಯಾವ ರೀತಿ ಸಿನಿಮಾನ ನೋಡಿದ್ವಿ ಅದೇ ರೀತಿ ಒಂದು ಸಿನಿಮಾ ತುಂಬಾನೇ ಚೆನ್ನಾಗಿರುತ್ತೆ. ಒಂದು ಕಾಲೇಜ್ ಯುವಕರಿಗೆ ಯುವತಿಯರಿಗೆ ತುಂಬಾನೇ ಇಷ್ಟವಾಗುವಂತ ಸಿನಿಮಾ ಅಂತ ಕೂಡ ಅವರು ತಿಳಿಸಿದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಇದರಲ್ಲಿ ಒಂದು ಸ್ಪೆಷಲ್ ಪಾತ್ರವನ್ನ ಚಂದನ್ ಶೆಟ್ಟಿ ಮಾಡಿದ್ದಾರೆ, ಲೀಡ್ ಪಾತ್ರ ಅಂತ ಹೇಳ್ಬೋದು. ಚಂದನ್ ಶೆಟ್ಟಿ ಅವರ ಒಂದು ಪಾತ್ರ ಹೇಗಿರುತ್ತೆ, ಯಾವ ರೀತಿ ನಟಿಸಿದ್ದಾರೆ ಎಲ್ಲವನ್ನೂ ಕೂಡ ನೋಡ್ಬೇಕು ಅಂದ್ರೆ ನಾವು ಥಿಯೇಟರ್ಗೆ ಹೋಗಿ ನೋಡ್ಲೇಬೇಕಾಗುತ್ತೆ. ನೀವು ಕೂಡ ನೋಡ್ತೀರಾ, ನೀವು ಕೂಡ ಸಪೋರ್ಟ್ ಮಾಡ್ತೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಚಂದನ್ ಶೆಟ್ಟಿ ಅವ್ರು ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು, ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಬೇಕು. ಈಗ ತಾನೇ ಅವರು ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡ್ತಿರೋದು, ಮೊದಲ ಡೆಬ್ಯೂ ಸಿನಿಮಾ ಇದೇನೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತಂದ್ರೆ ಒಂದು ಹೀರೋ ಆಗಿ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ನಲ್ಲಿ ಕಾಣಿಸ್ಕೊತಿರೋದು. ಹೀಗಾಗಿ ಚಂದನ್ ಶೆಟ್ಟಿ ಅವರನ್ನ ಯಾವ ರೀತಿ ನಟಿಸಿದರೆ ಸ್ಕ್ರೀನ್ ಮೇಲೆ ನೋಡೋಕೆ ಕಾಯ್ತಿದ್ದಾರೆ. ಕಂಪ್ಲೀಟ್ ಆಗಿ Family ಮೆಂಬರ್ಸ್ ಆಗಿರ್ಬೋದು, ಫ್ಯಾನ್ಸ್ ಗಳು ಪ್ರತಿಯೊಬ್ಬರು ಸಹ ನೋಡ್ತಾರೆ. ಈಗ ಅಪ್ಕಮಿಂಗ್ ಸಿನಿಮಾ ಅಂದ್ರೆ ಮೊದಲ ಸಿನಿಮಾ ಸ್ಯಾಂಡಲ್ವುಡ್ ಎಂಟ್ರಿ ಕೊಡ್ತಿರುವಂತದ್ದು ಒಂದು ಡೆಬ್ಯೂ ಹೀರೋ ಆಗಿ, ಅದುವೇ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ. ಅದಾದ ಬಳಿಕ ಒಂದು ಪ್ರಮುಖ ಒಂದು ಫುಲ್ ಫ್ಲೆಡ್ಜ್ ಹೀರೋ ಆಗಿ ಕೂಡ ಬರ್ತಾರೆ. ಇದರಲ್ಲಿ ಬೇರೆ ಬೇರೆ ಸಹ ನಟ ನಟಿಯವರು ಎಲ್ಲರೂ ಕೂಡ ಇರ್ತಾರೆ. ಒಂದು ಕಾಲೇಜ್ ಪಾತ್ರ ಅಂದ್ರೆ ಕಾಲೇಜ್ ಸ್ಟೂಡೆಂಟ್ಸ್ ಗಳ ಪಾತ್ರ ಅಂತ ಅಂದ್ರೆ ಸ್ವಲ್ಪ ಇದ್ದೇ ಇರ್ತಾರಲ್ಲ. ಇದರಲ್ಲಿ ಬಹುಶಃ ಚಂದನ್ ಶೆಟ್ಟಿ ಒಂದು ಸಿನಿಮಾದಲ್ಲಿ ಪೊಲೀಸ್ ಪಾತ್ರ ಮಾಡಿರ್ಬೋದು, ನೋಡ್ಬೇಕಿದೆ ಯಾವ ರೀತಿ ಕಾಣಿಸ್ಕೋತಾರೆ ಅಂತ. ಜೊತೆಗೆ ಬೇರೆ ಬೇರೆ ಸಿನಿಮಾಗಳಿದೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಎಲ್ಲವೂ ಕೂಡ, ಅದ್ರಲ್ಲೂ ಕೂಡ ಒಂದು ಸ್ಪೆಷಲ್ ಪಾತ್ರ ಮಾಡಿದ್ದಾರೆ. ಆಮೇಲೆ ಸೂತ್ರಧಾರಿ ಆಗಿರ್ಬೋದು, ಕ್ಯಾಂಡಿ ಕ್ರಶ್ ಅಂತ, ಮತ್ತೆ ಅದ್ಭುತವಾದಂತ ಬೇರೆ ಬೇರೆ ಸಿನಿಮಾಗಳ ಆಫರ್ಸ್ ಗಳಾಗಿರ್ಬೋದು. ನೋಡೋಣ ಯಾವ ರೀತಿ ನಟಿಸ್ತಾರೆ. ನೀವು ಕೂಡ ಆಲ್ the best ಅಂತ ವಿಶ್ ಮಾಡೋದನ್ನ ಮರಿ.